Ranju Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತು ಪ್ರಬಂಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಬಂಧಗಳು. ಬಂಧ ಎಂದರೆ ಕಟ್ಟುವುದು, ಬಂಧಿಸುವುದು ಎಂದು ಅರ್ಥ. ಪ್ರಬಂಧ ಎಂದರೆ ಚೆನ್ನಾಗಿ, ಸುಂದರವಾಗಿ, ವ್ಯವಸ್ಥಿತವಾಗಿ, ಅರ್ಥಪೂರ್ಣವಾಗಿ, ಖಚಿತ ವಾಕ್ಯಗಳ ಮೂಲಕ ಬಂಧಿಸುವುದು ಎಂದು ಅರ್ಥ. ಅರ್ಥಪೂರ್ಣ ಖಚಿತ ವಾಕ್ಯಗಳ ಮೂಲಕ ವ್ಯಕ್ತಿಯ ಆಲೋಚನೆಗಳನ್ನು ಲಿಖಿತವಾಗಿ ಅಭಿವ್ಯಕ್ತಪಡಿಸುವ ಹಾಗೂ ನಿರ್ದಿಷ್ಟ ವಿಷಯವನ್ನು ಕ್ರಮಬದ್ಧ ರೀತಿಯಲ್ಲಿ ಸಮರ್ಪಕವಾಗಿ ನಿರೂಪಿಸುವ ಪರಿಯನ್ನು ಪ್ರಬಂಧ ರಚನೆ ಎನ್ನಬಹುದು. ಪ್ರಬಂಧದಲ್ಲಿ ವಿಚಾರ ಏಕತೆ, ವಿಷಯ ಸಂಗ್ರಹ, ಕ್ರಮಬದ್ಧತೆ, ವಿಷಯ ವಿಸ್ತಾರ, ವಿವಿಧತೆ, ಶೈಲಿಯಲ್ಲಿ ಸರಳತೆ, ಸಂಕ್ಷಿಪ್ತತೆ, ವೈಯಕ್ತಿಕತೆ, ಸೂಕ್ತವಾದ ವಿಷಯ ನಿರೂಪಣೆ, ಸುಸಂಬದ್ಧತೆ, ಸಮತೋಲನದ ವಿಷಯ ತಾರ್ಕಿಕ ಜೋಡಣೆ, ಪರಿಣಾಮಕಾರಿಯಾದ ಶುದ್ಧವೂ ಸುಲಭವೂ ಸಂವಹನ ಶೈಲಿಯೂ ಇರುವುದೇ ಉತ್ತಮ ಪ್ರಬಂಧದ ಲಕ್ಷಣವಾಗಿದೆ. ಪ್ರಬಂಧದ ರಚನೆಯಲ್ಲಿ ಮೂರು ಹಂತಗಳು. ಪ್ರಸ್ತಾವನೆ ಅಂದ್ರೆ ಪೀಠಿಕೆ. ಪ್ರಸ್ತಾವನೆಯು ಸಂಕ್ಷಿಪ್ತವಾಗಿಯೂ ಆಕರ್ಷಕವಾಗಿಯೂ ಇರಬೇಕು. ಸಹೃದಯ ಓದುಗರಲ್ಲಿ ಆಸಕ್ತಿಯನ್ನು ಅರಳಿಸುವಂತಿರಬೇಕು. ಪ್ರಬಂಧದ ವಿಷಯ ಖಚಿತತೆಯನ್ನು ಸ್ಪಷ್ಟಪಡಿಸಬೇಕು. ನೀಡಿರುವ ವಿಷಯಕ್ಕೆ ಒತ್ತು ಕೊಟ್ಟಿರಬೇಕು. 2, ವಿಷಯ ನಿರೂಪಣೆ ಅಂದ್ರೆ ಬೆಳವಣಿಗೆ. ವಿಷಯ ನಿರೂಪಣೆ ಪ್ರಬಂಧದ ಪ್ರಮುಖ ಅಂಗ. ಜೀವಾಳ ವಿಷಯವನ್ನು ಹಂತ ಹಂತವಾಗಿ ತಾರ್ಕಿಕವಾಗಿ ಪ್ರಸ್ತುತಪಡಿಸಬೇಕು. ವಿಷಯಕ್ಕೆ ಅಗತ್ಯವಿರುವ ಗಾದೆ, ನುಡಿಗಟ್ಟು, ದೃಷ್ಟಾಂತಗಳಿಂದ ವಿಷಯಕ್ಕೆ ಪುಷ್ಟಿ ನೀಡಬೇಕು. ಅಗತ್ಯವಿರುವ ಅಂಕಿ ಅಂಶಗಳಿಂದ ಪ್ರಬಂಧದ ಮಹತ್ವ ಹೆಚ್ಚಿಸಬೇಕು. 3, ಉಪಸಂಹಾರ ಅಂದ್ರೆ ಮುಕ್ತಾಯ. ಪ್ರಬಂಧದ ಅಂತ್ಯದಲ್ಲಿ ಸಂಕ್ಷಿಪ್ತವಾಗಿ ಸಾರಾಂಶದಂತೆ ವಿಷಯ ಮಂಡಿಸಬೇಕು. ವಿಷಯದ ಬಗ್ಗೆ ನಿಮ್ಮ ಸ್ವಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು. ಉದಾಹರಣೆಗೆ ಹವ್ಯಾಸಗಳು. ಪೀಠಿಕೆ. ನಾವು ಮಾಡುವ ಕೆಲಸದಲ್ಲಿ ಏಕತಾನತೆಯಿಂದ ಹೊರಬಂದು ನಮ್ಮ ಬಿಡುವಿನ ವೇಳೆಯಲ್ಲಿ ನಮಗೆ ಇಷ್ಟವಾದ ಕೆಲಸವನ್ನು ಮಾಡುವುದಕ್ಕೆ ಹವ್ಯಾಸ ಎನ್ನುತ್ತೇವೆ. ನಮ್ಮ ಚಟುವಟಿಕೆಗಳನ್ನು ನಮ್ಮನ್ನು ಆರೋಗ್ಯವಂತರಾಗಿ ಸಂತೋಷವಾಗಿ ಇರುತ್ತದೆ. ನಾವು ಹುಟ್ಟಿನಿಂದ ಸಾಯುವವರೆಗೂ ಒಂದಿಲ್ಲೊಂದು ಕಾರ್ಯಗಳಿರುತ್ತವೆ. ನಮ್ಮ ದೇಹದ ಅಂಗಗಳಾದ ಕಣ್ಣು, ಹೃದಯ, ಮೆದುಳು ಮೊದಲಾದ ಅಂಗಗಳು ತಮ್ಮ ಚಟುವಟಿಕೆಗಳಿಂದ ದೂರವಾಗುವುದಿಲ್ಲ. ಇವು ಒಂದೇ ಕಾರ್ಯದಲ್ಲಿರುತ್ತದೆ. ಅವು ಬೇಸರ ಪಡುವುದಿಲ್ಲ. ಇದರಿಂದ ನಾವು ನಮ್ಮ ಕಾಯಕದ ಬಿಡುವಿನ ಸಮಯದಲ್ಲಿ ಉಪಯುಕ್ತವಾಗಿ ಮಾಡುವ ಉಳಿದ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳುವುದು ಹವ್ಯಾಸ ಎನ್ನುವರು.
ವಿಷಯ ವಿವರಣೆ. ಹವ್ಯಾಸಗಳು ವಯೋಮಾನಕ್ಕೆ ತಕ್ಕಂತೆ ಬದಲಾಗುತ್ತವೆ. ಇವು ನಮಗೆ ನೆಮ್ಮದಿ, ಸಂತೋಷ, ಗೌರವ ತಂದುಕೊಡುತ್ತದೆ. ನಮ್ಮ ಜ್ಞಾನ ಹೆಚ್ಚುತ್ತದೆ. ವಿದ್ಯಾರ್ಥಿಗಳ ಹವ್ಯಾಸಗಳೆಂದರೆ ಓದುವುದು, ಬರೆಯುವುದು, ಹಾಡುವುದು, ಸಂಗೀತ, ಚಿತ್ರಕಲೆ, ನೃತ್ಯ ಮಾಡುವುದು, ಹಲವು ಹವ್ಯಾಸಗಳು ಇರುತ್ತವೆ. ಉಪಸಂಹಾರ. ನಮ್ಮ ಜೀವನದಲ್ಲಿ ಹವ್ಯಾಸ ಇಲ್ಲವಾದರೆ ಜೀವನ ನೀರಸವಾಗುವುದು. ಜೀವನದಲ್ಲಿ ಸಮಯ ವ್ಯರ್ಥವಾಗುವುದು. ನಮ್ಮ ಜೀವನದಲ್ಲಿ ಉತ್ತಮ ಹವ್ಯಾಸ ಬೇಕು. ಪ್ರತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಹವ್ಯಾಸಕ್ಕೆ ತಕ್ಕಂತೆ ಚಟುವಟಿಕೆಗಳು ಇರುತ್ತವೆ. ಇದರಿಂದ ವಿದ್ಯಾರ್ಥಿಯು ಮೌಲ್ಯಯುತ ಪ್ರಜೆಯಾಗುವನು. ಧನ್ಯವಾದಗಳು.